ಚಿನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಐವತ್ತರವತ್ತು ಗ್ರಾಮಲ್ಲಿ ಒಂದು ಲಾಂಗ್ ಸರ ಮಾಡಿಸ್ಕೊಳ್ಳೋಕ್ಕೆ, ಅದರಲ್ಲಿ ನೆಕ್ಲೆಸ್ ಮತ್ತು ಲಾಂಗ್ ಸರ ಬರುತ್ತೆ ಅಂದರೆ ಯಾರು ತಾನೇ ಇಷ್ಟಪಡಲ್ಲ ಹೇಳಿ? ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಮ್ಮಿ ಗ್ರಾಮ್ಸಲ್ಲಿ ನೆಕ್ಲೆಸ್ ಮತ್ತು ಲಾಂಗ್ ಸರಗಳನ್ನ ತೋರಿಸ್ತಾ ಇದ್ದೀನಿ. ಇದು ಬ್ರೈಡಲ್ ಸೆಟ್ ಅಂತಲೇ ಹೇಳ್ಬೋದು. ಒಂದು ನಲ್ವತ್ತರಿಂದ ಒಂದು ಅರವತ್ತು ಅರವತ್ತೆರಡು ಗ್ರಾಮ್ವರೆಗೂ ನಿಮಗೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬಾ thank you. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ನಾನು ಫಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪೆಂಡೆಂಟಲ್ಲೂ ಪಿಕಾಕ್ ಇದೆ, ಸೈಡ್ಗೂ ಅಷ್ಟೇ ಪಿಕಾಕ್ ಇದೆ. ತುಂಬಾ ಯೂನಿಕ್ ಆಗಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಪೆಂಡೆಂಟಲ್ಲಿ ಕೆಳಗಡೆ ಹ್ಯಾಂಗಿಂಗ್ಸ್ ಬಂದಿದೆ. ನೆಕ್ಲೆಸ್ ಮತ್ತು ಲಾಂಗ್ ಸರ ಎರಡು ತುಂಬಾ ಮ್ಯಾಚಿಂಗ್ ಆಗಿದೆ. ಆಮೇಲೆ ತುಂಬ ರಿಚ್ ಆಗಿ ಕಾಣಿಸುತ್ತೆ. ಇದ್ರ ವೇಟ್ ಬಂದುಬಿಟ್ಟು ಬರೀ forty four point six double zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಇವೆಲ್ಲ ಜುವೆಲರ್ಸ್ ಹರ್ಷ್ ಜುವೆಲರ್ಸ್ ಅವ್ರದ್ದು. ಇದರಲ್ಲೂ ಅಷ್ಟೇ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ಸ್ ಬಂದಿದೆ. ಆಲ್ಮೋಸ್ಟ್ ಪೆಂಡೆಂಟ್ ಅಂತೂ ತುಂಬಾ ನೀಟಾಗಿ ಬಂದಿದೆ. ಡಿಸೈನ್ನ ನೀವು ನೀಟಾಗಿ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ಹೇಳಿ. ಸೈಡ್ಗೆ ಸ್ವಲ್ಪ ಲಾಂಗ್ ಸರದಲ್ಲಿ ಲಕ್ಷ್ಮಿ ಕೂಡ ಬಂದಿದೆ. ಇದ್ರ ವೇಟ್ ಬಂದುಬಿಟ್ಟು forty five point zero eight zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ತುಂಬಾ ಯೂನಿಕ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸರ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಪೆಂಡೆಂಟಲ್ಲಿ ಲಕ್ಷ್ಮಿ ಬಂದಿದೆ, ಆಮೇಲೆ ಗೋಲ್ಡ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ನೆಕ್ಲೆಸ್ ಮತ್ತು ಲಾಂಗ್ ಸರದಿಂದ ಇದು thirty nine point seven one zero ಗ್ರಾಮ್ಸಲ್ಲ ಆಗಿದೆ. ಬಟ್ ನೋಡೋಕ್ಕೆ ತುಂಬಾ ಜಾಸ್ತಿ ವೇಟ್ ಇದೆ ಏನೋ ಅನ್ನೋ ಥರ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಒನ್ ನೋಡೋದಾದರೆ ಇದೂ ಅಷ್ಟೇ ಲಕ್ಷ್ಮಿ ಬಂದಿದೆ, ಸ್ವಲ್ಪ ಪಿಕಾಕ್ ಡಿಸೈನ್ ಬಂದಿದೆ, ಆಮೇಲೆ ಪೆಂಡೆಂಟಲ್ಲಿ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಇದು ಬಂದುಬಿಟ್ಟು forty six point one three zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಸೆಟ್ ಇದು. ತುಂಬಾ ಯೂನಿಕ್ ಆಗಿರೋ ಅಂಥ ಒಂದು ಬ್ರೈಡಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವೇನಾದ್ರು ಬೈ ಮಾಡಬೇಕಾಗಿದ್ರೆ ಹರ್ಷ್ ಜುವೆಲರ್ಸ್ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಇಲ್ಲಿ ಹಾಕಿದ್ದೀನಿ. ಅವ್ರ ಶಾಪ್ ಮೈಸೂರಲ್ಲಿದೆ, ನೀವು ಬೇಕಿದ್ರೆ ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಒಂದು ಡಿಸೈನ್ ನೋಡೋಣ ಬನ್ನಿ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, ತುಂಬಾ ಗ್ರ್ಯಾಂಡ್ ಆಗಿರೋ ಅಂಥ ಒಂದು ಡಿಸೈನ್ ಇದು. ಇದರಲ್ಲಿ ಪಿಕಾಕ್ ಡಿಸೈನ್ ಜಾಸ್ತಿ ಇದೆ, ಹಾಗೆ ಒಂದೊಂದು ಮಧ್ಯದಲ್ಲಿ ಗ್ರೀನ್ ಹರಳುಗಳು ಕೂಡ ಬಂದಿದೆ. ಇದ್ರ ವೇಟ್ ಬಂದುಬಿಟ್ಟು sixty seven point seven seven zero ಗ್ರಾಮ್ಸಲ್ಲಿ ಆಗಿದೆ. ತುಂಬಾ ಗ್ರ್ಯಾಂಡ್ ಆಗಬೇಕನ್ನೋರು ಈ ಥರ ಡಿಸೈನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಒಂದು ಡಿಸೈನ್ ನೋಡೋದಾದರೆ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಸಿಂಪಲ್ ಆಗಿದೆ, ವೇಟ್ ಕೂಡ ಸ್ವಲ್ಪ ಕಮ್ಮಿನೇ ಇದೆ. Thirty five point nine five zero ಗ್ರಾಮ್ಸೆಲ್ಲ ಆಗಿದೆ. ಇದರಲ್ಲಿ ರೆಡ್ ಹಳಗಳು ಬಂದಿದೆ. ನೀವು ಬೇಕಿದ್ರೆ ಹಳಗಳ ಕಲರ್ ಕೂಡ ನೀವು ಚೇಂಜ್ ಮಾಡ್ಬೋದು. ನೀವೇನಾದರೂ ಇದು ಬೈ ಮಾಡಬೇಕಾದ್ರೆ ಗೋಲ್ಡ್ ರೇಟ್ ಇಂಟು ಇದು ಎಷ್ಟು ವೇಟ್ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದನ್ನು ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿರೋಂಥದ್ದು. ಪೆಂಡೆಂಟಲ್ಲಿ ಲಕ್ಷ್ಮಿ ಬಂದಿದೆ, ಆಮೇಲೆ ಗೋಲ್ಡ್ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಆಮೇಲೆ ಸೈಡ್ಗೂ ಅಷ್ಟೇ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಬಂದಿದೆ. ಇದು fifty nine point seven five zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಯುನೀಕ್ ಕಲೆಕ್ಷನ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಒಂದು ನೋಡೋದಾದರೆ ಸ್ವಲ್ಪ ಕಮ್ಮಿ ವೇಟಲ್ಲಿ ಸಿಂ ಅತಿ ಸಿಂಪಲ್ಲು ಅಲ್ಲ, ಅತಿ ಗ್ರ್ಯಾಂಡ್ ಅಲ್ಲ ಅನ್ನೋ ಥರ ಇದೆ ಈ ಡಿಸೈನು. ಇದರಲ್ಲೂ ಅಷ್ಟೇ ಪಿಕಾಕ್ ಡಿಸೈನೇ ಜಾಸ್ತಿ ಇರೋದು. ಇವತ್ತು ನಾನು ತೋರಿಸ್ತಾ ಇರೋ ಡಿಸೈನ್ಸಲ್ಲಿ ಪಿಕಾಕ್ ಡಿಸೈನೇ ಜಾಸ್ತಿ ಇರೋದು. ಸ್ವಲ್ಪ ಸೈಡ್ಗೆ ಲಕ್ಷ್ಮಿ ಕೂಡ ಬಂದಿದೆ. ಇದು thirty nine point five zero zero ಗ್ರಾಮ್ಸಲ್ಲಾಗಿದೆ. Next ಒಂದು ನೋಡ್ತಾ ಇದ್ದೀರಾ, ಇದನ್ನು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದು ಬರೀ forty one point two five zero ಗ್ರಾಮ್ಸಲ್ಲಾಗಿದೆ. ನೋಡ್ಬ ನೋಡ್ತಾ ಇರ್ಬೋದು ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಷ್ಟು ಕಮ್ಮಿ ವೇಟಲ್ಲಿದೆ ಅಂತ ಅನಿಸೋದೇ ಇಲ್ಲ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದನ್ನು ಅಷ್ಟೇ ಸ್ವಲ್ಪ ಸಿಂಪಲ್ ಆಗಿದೆ. ಇದರಲ್ಲೂ ಅಷ್ಟೇ ಲಕ್ಷ್ಮಿ ಬಂದಿದೆ, ಪೆಂಡೆಂಟಲ್ಲಿ ಯೂನಿಕ್ ಡಿಸೈನ್ ಬಂದಿದೆ. ಸೈಡ್ಗೂ ಅಷ್ಟೇ ತುಂಬ ಯೂನಿಕ್ ಆಗಿರೋ ಡಿಸೈನ್ ಬಂದಿದೆ, ಪಿಕಾಕ್ ಮತ್ತು ಸ್ವಲ್ಪ ಲಕ್ಷ್ಮಿ ಕೂಡ ಬಂದಿದೆ. ಇದ್ರ ವೇಟ್ ಬಂದುಬಿಟ್ಟು thirty nine point nine double nine nine zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು ಇದು. ನೆಕ್ಸ್ಟ್ ಒಂದು ನೋಡೋದಾದರೆ ಇದನ್ನು ನೋಡಿ ಲಕ್ಷ್ಮಿ ಬಂದಿದೆ, ಆಮೇಲೆ ಗ್ರೀನ್ ಹರಳು ಕೂಡ ಬಂದಿದೆ, ಪೆಂಡೆಂಟಲ್ಲೂ ಬಂದಿದೆ, ಆಮೇಲೆ ಲಾಂಗ್ ಸರದಲ್ಲೂ ಸೈಡಿಗೆ ಬಂದಿದೆ, ಆಮೇಲೆ ಪಿಕಾಕ್ ಕೂಡ ಇದೆ ಇದರಲ್ಲಿ. ಇದು sixty one point one three zero ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಬ್ರೈಡಲ್ ಕಲೆಕ್ಷನ್. ತುಂಬಾ ಯೂನಿಕ್ ಆಗಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಹ್ಯಾಂಗಿಂಗ್ಸ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, ಇದು ರೂಬಿ ಎಮ್ರಾಲ್ಡ್ ಇರೋ ಅಂಥದ್ದೊಂದು ಪೆಂಡೆಂಟಲ್ಲೂ ಇದೆ, ಲಕ್ಷ್ಮಿ ಜೊತೆಗೆ ರೂಬಿ ಎಮ್ರಾಲ್ಡ್ ಬಂದಿದೆ. ಆಮೇಲೆ ಸೈಡ್ಗೆ ಮಾವಿನಕಾಯಿ ಡಿಸೈನ್ ಥರ ಬಂದಿದೆ. ಇದು forty four point eight two zero ಗ್ರಾಮ್ಸಲ್ಲಿ ಆಗಿರೋಂಥದ್ದು. ಈ ಥರ ಡಿಸೈನ್ಸ್ ನೀವು ನೋಡೇ ನೋಡಿರ್ತೀರ. ಇದು ಸ್ವಲ್ಪ ಕಾಮನ್ ಡಿಸೈನ್ ಅಂತಲೇ ಹೇಳ್ಬೋದು. ಬಟ್ ತುಂಬಾ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಸ್ಯಾರೀಸ್ಗೆಲ್ಲ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಡಿಸೈನ್ ನೋಡೋಣ ಬನ್ನಿ. ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಇದರಲ್ಲಿ ಪಿಕಾಕ್ ಮತ್ತು ಲಕ್ಷ್ಮಿ ಬಂದಿದೆ, ಪೆಂಡೆಂಟಲ್ಲೂ ಲಕ್ಷ್ಮಿ ಬಂದಿದೆ, ಆಮೇಲೆ ರೆಡ್ ಹರಳುಗಳು ಕೂಡ ಬಂದಿದೆ, ಪೆಂಡೆಂಟ್ಗೆ ಸ್ವಲ್ಪ ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಇದು fifty point four one zero ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇವತ್ತಿನ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.